ಬ್ರಹ್ಮಚರ್ಯ ಪಾಲನೆ, ಅದ್ರಾಗೂ ನಾವು ಹನುಮ ಮಾಲಾಧಾರಿಗಳು. ಆ ಹನುಮಂತನ ಜಪ ಬಿಟ್ರ ಬೇರೆ ಯಾವ್ದು ಮನ್ಸಿನಾಗ ಇಟ್ಕೋಬಾರ್ದು. ನಮಸ್ಕಾರ ರೀ ಎಲ್ಲಾ ಬುದ್ಧಿವಂತ ಜೀವಿಗಳಿಗೆ. ನಾವು ಬಂದೀವಿ ಇವತ್ತ ನಮ್ಮೂರಿಗೆ ಅಂದ್ರ ದುದ್ನಿಗಿ. ನಮ್ಮ ಮನೆ ದೇವ್ರು ನರಸಿಂಹಸ್ವಾಮಿ. ಬಾಳ ದಿನ ಆದ್ಬಕ ಆ ಸ್ವಾಮಿಗೆ ನೋಡಾಕ್ ಬಂದೀವ್ರಿ ಇವತ್. ಬರಾನ್ ಸೀದಾ ಸಿದ್ದೇಶ್ವರ ಗುಡಿಗೆ ಹೋದಿನ್ರಿ. ಇನ್ನ ಇಲ್ಲಿ ಚೋಟಾ ಡಾನ್ ಮುಂದ ಮಾತೆ ಮೌನವಾಗ್ಬಿಡ್ತ್ರಿ ನಂದು.
Blah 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 blah.
ಇನ್ನ ಸ್ವಂತ ಅಂತ ಇರೋದು ಇದು ಒಂದೇ ಮನೆ ರೀ ನಮ್ಗ. ಇನ್ನ ನಮ್ಮ ಅಮ್ಮ ಇದೇ ಮನ್ಯಾಗ ನಾನು ಹಿಂಗ್ ಹೊಡ್ಸ್ಕೊಂಡಿನಲ್ರಿ, ಸಿಕ್ಕಾಪಟ್ಟೆ ಹೊಡ್ಸ್ಕೊಂಡಿದ್ ಮೆಮೊರೀಸ್ ಅದಾವ್ರಿ ಇಲ್ಲಿ. ಏನ್ CM ಮನೆ ಹಿಂಗ ಅದ ಅಲ್ಲ ಅನ್ಕೊಂಡ್ರಲ್ಲ, ಹೌದ್ರಿ ನಮ್ ಮನೆ ಇದೇ ಆದ್ರಿ. ಇದೇ ಮನೆ ಕಟ್ಬೇಕಂದ್ರ ಒಂದ್ ಟೈಮ್ದಾಗ ಎಷ್ಟೋ ಒದ್ದಾಡ್ಯಾಳ್ರಿ ನಮ್ಮವ್ವ.
ಮಾಮ ಸ್ವಾಮಿ ಮಾಮ ಮಾಮ ಮಾಮ.
ಆಳಾಗಿ ದುಡಿ ಅರ್ಸನಾಗಿ ಉಣ್ಣು ಅಂದಂಗ ಯಾವುದೇ ತಾಯಿ ಆದ್ರೂ ತನಗೆ ಎಷ್ಟೇ ಕಷ್ಟ ಇದ್ರು ತನ್ನ ಮಗ ರಾಜನಂಗ ಇರ್ಬೇಕನ್ನೋದೇ ಆಸೆ ಪಡ್ತಾರ್ರಿ. ಹಂಗ ನಮ್ಮವ್ವ ಅಂದ್ರು ನಮಗ ಹಂಗೆ ಸಾಕಿರ್ತಾರ್ರಿ. ನಮ್ಮವ್ವ ನನ್ ಸಲಕ್ ಎಷ್ಟ್ ಕಷ್ಟ ಪಟ್ಟಾಳಲ್ರಿ, ಅದ್ರ 10 ಪಟ್ಟು ಖುಷಿ ಕೊಡುತ್ತನ ನನ್ನ ಮನ್ಸಿಗೆ ನೆಮ್ಮದಿ ಇಲ್ರಿ ಜೀವಿಗಳೇ. ನಾ ಒಂದ್ ವಿಡಿಯೋ ಎಡಿಟ್ ಮಾಡ್ಬೇಕಂತ ಸಿಕ್ಕಾಪಟ್ಟೆ ಒದ್ದಾಡ್ ಒದ್ದಾಡ್ ಒಂದ್ ಹೊಲ್ದಾಗ ಬಂದ್ ಕೂತೀನ್ರಿ. ಅಲ್ಲಿ ನಮ್ ಜೀವಿ ಸಾಮ್ರಾಜ್ಯ ಬಂದ್ ನಮ್ ಜೋಡಿ ಮಾತಾಡ್ಕೊಂಡ್ ನಿಂತು, ನಾ ಅಲ್ಲಿದಿಂದ ಊರಂದ್ ಹೊರಗ್ ಬಂದ್ ನಿಂತೀವಿ. ಆದ್ರೂ <laughs> ಏನ್ ಹೇಳ,
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಇನ್ನ ಎಲ್ಲಾ ಶಾಂತಿ ಇತ್ತು ಅನ್ನಟ್ಟಿಗೆ ನನ್ ಫೋನ್ ಚಾರ್ಜರ್ ಖಾಲಿ ಆಗ್ಬಿಡ್ಬೇಕಾ ಅಂದು ಚಿಕ್ಕ ಸಸಿಯಾಗಿದ್ದು ಇವತ್ತು ನಾವು ಹೋಗ್ ಬರೋಟಿಗೆ ನಿಂಬೆ ಗಿಡ ನಿಂಬಿಕಾಯಿ ಕುಡಾಕ್ ರೆಡಿ ಆಗ್ಬಿಟ್ಟದ್ರಿ.
ನಿನ್ ಜನ್ಮಕ್ಕೆ ಹೋಗು.
ಪ್ರಕೃತಿ ಏನೋ ಎಲ್ಲವೂ ಚೆನ್ನಾಗೇ ಇದೆ, ಬದಲಾಗಿದ್ದು ಮನುಷ್ಯರ ಮಾತ್ರ ಇಲ್ಲಿ.
ಚೆನ್ನಾಗಿ ಹೇಳಿದ್ರಿ.
ಇನ್ನ ಎಲ್ಲಾ ಮುಗಿಸ್ಕೊಂಡು ಮಾಲೆ ಪೂಜೆ ಮಾಡಾಕತ್ ಬಂದಿದ್ದೇವ್ ನಾವು.
ಸ್ವಾಮಿಗಳದ್ದು ಯಾವ ಊರು?
ಆಳಗಿರಿ.
ಆಳಗಿ.
ಹಾಂ, ಕಾಸು ನೋಡಕ್ ಬಂದೀವ್ರಿ, ಇಲ್ಲಾಂದ್ರೆ ಎಟಾಡಿ ಊರಿಗೆ ಹೋಗ್ತಿದೇವ್ರಿ ನಾವು.
Thank you so much.
ಇನ್ನ ಸೌದತ್ತಿಗೆ ಹೋಗಿ ಬಂದಿದ್ದೇವು ಅಂತ ಪರಡಿ ಪೂಜೆ ಇತ್ತು. ಪರಡಿ ಪೂಜೆ ಮಾಡಾಕತ್ತಾರೆ ಅಮ್ಮ ಸ್ವಾಮಿಗಳು ಎಲ್ರು ಕೂಡಿ.
ನಾಗರಬಾವಿ.
ಇನ್ನ ಬಾಬೀಜ್ ಇತ್ರಿ ಅಕ್ಕ ಸ್ವಾಮಿಗಳಿಂದ ನಮ್ಗ ಅದಾಯ್ತ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರ ಫಾಲೋ ಅಂಡ್ ಶೇರ್ ಮಾಡ್ಕೋರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ರಾಧೆ ರಾಧೆ.